ಶಿವಾಯ ಬ್ರಹ್ಮಣೇ ನಮಃ. ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಆಶೀರ್ವಾದಗಳೊಂದಿಗೆ ಪ್ರತಿ ವರ್ಷವೂ ಕೂಡ ನಡೆಯುವ ಹಾಗೆ ಯಡಿಯೂರು ಸಿದ್ಧಲಿಂಗೇಶ್ವರ ಜಯಂತ್ಯೋತ್ಸವ ಈ ಕಾರ್ಯಕ್ರಮವನ್ನು ದೊಡ್ಡಬಳ್ಳಾಪುರ ನಗರದಲ್ಲಿ ದೊಡ್ಡ ಮಟ್ಟದಲ್ಲಿ ನಾವು ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ ವಿಚಾರವಾಗಿ ತಾವೆಲ್ಲರೂ ಬಂದಿರತಕ್ಕಂಥದ್ದು. ವಿಶೇಷ ಐದನೇ ವರ್ಷದ ಸಿದ್ಧಲಿಂಗೇಶ್ವರ ಜಯಂತಿಯನ್ನು ದೊಡ್ಡಬಳ್ಳಾಪುರದಲ್ಲಿ ನಡೀತಾ ಇರೋದ್ರಿಂದ ಸುಮಾರು ನಾಡಿನಾದ್ಯಂತ ಇರ್ತಕ್ಕಂಥ ಸುಮಾರು ಐವತ್ತು ಜನಕ್ಕೂ ಹೆಚ್ಚಿನದಾಗಿ ಪರಮ ಪೂಜ್ಯರು ಆಗಮಿಸ್ತಾ ಇರ್ತಕ್ಕಂಥದ್ದು. ಈ ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇರ್ತಕ್ಕಂಥವ್ರು ಸಿದ್ಧಗಂಗಾ ಮಠದ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯದಲ್ಲಿ ನೇತೃತ್ವವನ್ನು ಬೇಲಿ ಮಠದ ಪರಮ ಪೂಜ್ಯ ಚರಮೂರ್ತಿ ಶಿವರುದ್ರ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ, ಅದೇ ರೀತಿ ನಮ್ಮ ಗದ್ದಿಗೆ ಮಠದ ಮಹಂತ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು. ನಾಡಿನಾದ್ಯಂತ ಹರಗುರು ಚರಮೂರ್ತಿಗಳು ಭಾಗವಹಿಸಿರ್ತಕ್ಕಂಥ ಈ ಸ ಕಾರ್ಯಕ್ರಮದಲ್ಲಿ ಸಮಾಜದ ಎಲ್ಲ ವರ್ಗದ ಈ ಯಡಿಯೂರು ಸಿದ್ಧಲಿಂಗೇಶ್ವರ ಜಯಂತಿಗೆ ಎಲ್ಲರೂ ಕೂಡ ಬಂದು ಭಾಗವಹಿಸಿ ಆ ಸಿದ್ಧಲಿಂಗೇಶ್ವರರ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಮೆರವಣಿಗೆಯಲ್ಲಿ ಕನಿಷ್ಠ ಅಂತಂದ್ರೆ ಒಂದು ಇಪ್ಪತ್ತೈದು ಜನ ಸ್ವಾಮೀಜಿಯವರು ಭಾಗವಹಿಸ್ತಾರೆ.
ಇದಕ್ಕೆ ಬೇಕಾಗಿರ್ತಕ್ಕಂಥ ಪೂರಕವಾದಂಥ ಎಲ್ಲ ಅನುಮತಿಯನ್ನು ಪೊಲೀಸ್ ಇಲಾಖೆಯಿಂದ, ನಗರಸಭೆಯಿಂದ ಎಲ್ಲ ಅನುಮತಿಯನ್ನು ಕೂಡ ನಾವು ಲಿಖಿತವಾಗಿ ತಗೊಂಡಿದ್ದೇವೆ. ಲಿಖಿತವಾಗಿ ತೆಗೆದುಕೊಂಡು ಈ ಕಾರ್ಯಕ್ರಮಕ್ಕೆ ಅವರು ಶುಭ ಆಶೀರ್ವಾದವನ್ನು ಕೂಡ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಮೆರವಣಿಗೆ ವಿಚಾರವಾಗಿ ಬಸವಣ್ಣ ದೇವಸ್ಥಾನದಿಂದ ನಾನಾಗಲೇ ತಿಳಿಸಿದ ಹಾಗೆ ರುಮಾಲೆ ಛತ್ರದ ಹತ್ರ ಸರ್ಕಲ್ಗೆ ಬಂದು ಅಲ್ಲಿಂದ ಬಲಭಾಗಕ್ಕೆ ಹೋಗಿ ಆನಂತರ ಪುನಃ ಬಲಭಾಗಕ್ಕೆ ತಿರುಗಿ ಪಾಂಡುರಂಗ ಸ್ವಾಮಿ ದೇವಸ್ಥಾನದಿಂದ ಶಿವಪಾರ್ವತಿ ಕಲ್ಯಾಣ ಮಂಟಪವನ್ನು ಹಾದು ಅಲ್ಲಿಂದ ಸ್ವಾಮಿ ವಿವೇಕಾನಂದ ಸ್ಟ್ಯಾಚ್ಯೂಯಿಂದ ಪುನಃ ಬಲಭಾಗಕ್ಕೆ ತಿರುಗಿ ಗಂಗಮ್ಮ ಗುಡಿ ದೇವಸ್ಥಾನದಿಂದ ಬಂದು ಹಾಗೆ ಕಾಳಮ್ಮನ ಗುಡಿ ದೇವಸ್ಥಾನದವರೆಗೂ ಬಂದು ಅಲ್ಲಿಂದ ಬ ಪುನಃ ಬಲಭಾಗಕ್ಕೆ ಬಂದು ಗುರುಭವನ ಸರ್ಕಲ್ಗೆ, ತಾಲೂಕು ಆಫೀಸ್ ಸರ್ಕಲ್ಗೆ ಬಂದು ಇದೇ ದೊಡ್ಡಬಳ್ಳಾಪುರ ಕ್ಷೇತ್ರದ ದೊಡ್ಡ ಮಠದ ಈ ಒಂದು ಸ್ಥಾನಕ್ಕೆ ನಾವೆಲ್ಲ ಬರ್ತಾ ಇದ್ದೇವೆ. ಜೊತೆಯಲ್ಲಿ ಡೊಳ್ಳು ಕುಣಿತ ಇರುತ್ತೆ, ನಂದಿ ಧ್ವಜ ಇರುತ್ತೆ, ವೀರಗಾಸೆ ಇರುತ್ತೆ, ಪೂಜಾ ಕುಣಿತ ಇರುತ್ತೆ. ಹೀಗೆ ನಮ್ಮ ನಾಡಿನ ಶರಣ ಸಂಪ್ರದಾಯವನ್ನು ಬಿಂಬಿಸುವಂತಹ, ಹಲವಾರು ಸಾಂಸ್ಕೃತಿಕ ವೈಭವವನ್ನು ಬಿಂಬಿಸುವಂತಹ, ಜನರಿಗೆ ಮನರಂಜನೆ ಜೊತೆಗೆ ಒಂದು ಕಲೆಯನ್ನು ಬಿಂಬಿಸುವಂತಹ ಕೆಲಸವನ್ನು ಕೂಡ ಶ್ರೀಮಠದ ವತಿಯಿಂದ ನಡೆಸಲಾಗ್ತಾ ಇದೆ. ಮೂರು ಸಾವಿರಕ್ಕೂ ಹೆಚ್ಚು ಜನ ಸೇರ್ತಾರೆ. ಈಗ ದೊಡ್ಡಬಳ್ಳಾಪುರದ ಹಳ್ಳಿ ಹಳ್ಳಿಗಳಿಗೂ ಕೂಡ ಸುಮಾರು ಮುನ್ನೂರು ಹಳ್ಳಿಗಳು ದೊಡ್ಡಬಳ್ಳಾಪುರದಲ್ಲಿ ಇದ್ದಾವೆ.
ನೀವು ಹೇಳಿದ್ರಲ್ಲ ಅದನ್ನು
ಹಳ್ಳಿ ಅಷ್ಟು ಹಳ್ಳಿಗಳಿಗೂ ಕೂಡ ಮನೆ ಮನೆಗೂ ಕೂಡ ಈ ಒಂದು ಮನವಿ ಪತ್ರವನ್ನು, ಆಹ್ವಾನ ಪತ್ರಿಕೆಯನ್ನು ಎಲ್ರಿಗೂ ತಲುಪಿಸಲಾಗಿದೆ.
ಇದೇ ಕಮ್ಮಿ ಇಲ್ಲ.
ಶ್ರೀಮಠದ ಒಂದು ವಾಹನವೇ ಅದಕ್ಕೋಸ್ಕರವಾಗಿ ಮೀಸಲಾಗಿಟ್ಟು ಈಗ ದೊಡ್ಡಬಳ್ಳಾಪುರದ ಮನೆ ಮನೆಗೂ ಕೂಡ ಬೀದಿ ಬೀದಿನಲ್ಲಿ ಒಂದು ಆ ವಾಹನ ಅದನ್ನ ಸಂಚಾರ ಮಾಡ್ತಾ ಇದೆ.
ಆಯಿತು, ನೀವು ಕರೆಕ್ಟಾಗಿ ಚಾರ್ಜಿಂಗ್ ಚಾರ್ಜ್ ಅದು ಹಳೇದು ಕಳಿಸ್ಬೋದು, ಅದು ಹಳೇದು ಸಿಗ್ಬೋದು.
ಅದನ್ನು ಅನೌನ್ಸ್ ಮಾಡಿಕೊಂಡು ಮೈಕಿನ ಮೂಲಕ, ಧ್ವನಿವರ್ಧಕದ ಮೂಲಕ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕೂಡ ಪ್ರತ್ಯಕ್ಷವಾಗಿ ಅವರನ್ನು ಆಹ್ವಾನಿಸ್ತಾ ಇರ್ತಕ್ಕಂಥದ್ದನ್ನು ನೀವು ಎಲ್ಲ ಕೇಳಿದ್ದೀರಾ.
ಈಗ ಹೊಸ ಆಯಿತು, ಕರೆಕ್ಟಾಗಿ
ಆ ಕೆಲಸ ನಡೀತಾ ಇದೆ. ಸುಮಾರು ಮೂರುವರೆ ಸಾವಿರಕ್ಕೂ ಹೆಚ್ಚು ಜನ ಬರ್ತಾ ಇದ್ದಾರೆ. ಆಮೇಲೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಎಲ್ರಿಗೂ ಕೂಡ ನೋಟ್ ಪುಸ್ತಕಗಳನ್ನ ಕೊಡಬೇಕು ಅಂತ ಅಭಿಲಾಷೆ ಇರೋದ್ರಿಂದ ಆ ಮಕ್ಕಳು ಯಾರ್ಯಾರು ಬರ್ತಾರೋ ಆ ಮಕ್ಕಳಿಗೆಲ್ಲ ನೋಟ್ ಪುಸ್ತಕ ಕೊಡುವಂಥ ವ್ಯವಸ್ಥೆನೂ ಕೂಡ ಬುದ್ಧಿಯವರು ಮಾಡ್ತಾ ಇದ್ದಾರೆ.
ಆಯಿತು, ಅಷ್ಟೇ ಇರೋದು. ಆಯಿತು.
ಇರೋದ್ರಿಂದ ನಾವು ನೀವೆಲ್ಲ ಭಾಗವಹಿಸಿರ್ತಕ್ಕಂಥ ವಿಚಾರ. ಸೊ ಐದನೇ ವರ್ಷದ ಸಿದ್ಧಲಿಂಗೇಶ್ವರ ಜಯಂತಿ ಆಚರಣೆಯನ್ನ ದೊಡ್ಡಬಳ್ಳಾಪುರ ನಗರದಲ್ಲಿರ್ತಕ್ಕಂಥ ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಸಿದ್ಧಗಂಗೆಯ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವನ್ನ ಏರ್ಪಟ್ಟಾಗಿರ್ತಕ್ಕಂಥದ್ದು. ಆ ಸುಮಾರು ನಾಡಿನಾದ್ಯಂತ ಹರಗುರು ಚರಮೂರ್ತಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥವರಾಗಿದ್ದಾರೆ. ಜೊತೆಗೆ ಈ ಭಾಗದ ಎಲ್ಲ ಸಮಾಜದ ವರ್ಗದವರು ಕೂಡ ಸಿದ್ಧಲಿಂಗೇಶ್ವರ ಜಯಂತಿಗೆ ಭಾಗವಹಿಸಿರ್ತಕ್ಕಂಥ ಕಾರ್ಯಕ್ರಮ. ವಿಚಾರವಾಗಿ ನಮ್ಮ ದೇಶದ ಅಸ್ಮಿತೆ ಎಲ್ಲರಿಗೂ ಕೂಡ ಸಂತೋಷ ತರ್ತಕ್ಕಂಥ ವಿಚಾರ. ಈಗಾಗಲೇ ಜನ ನ್ಯಾಯಾಲಯವು ಕೂಡ ಅದಕ್ಕೆ ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು. ಆ ರಾಮ ಜ ಜನ್ಮಭೂಮಿಯ ಒಂದು ಟ್ರಸ್ಟ್ ವತಿಯಿಂದ ಈ ದೇವಸ್ಥಾನ ನಿರ್ಮಾಣ ಆಗಿರ್ತಕ್ಕಂಥದ್ದು ಸಂತೋಷ ತರ್ತಕ್ಕಂಥ ವಿಚಾರ. ಈ ದೇಶವೇ ಸಂಭ್ರಮಿಸ್ತಕ್ಕಂಥ ಸಂದರ್ಭದಲ್ಲಿ ನಾವು ನೀವು ಕೂಡ ಸಂಭ್ರಮಿಸೋಣ. ಅನಗತ್ಯವಾಗಿರ್ತಕ್ಕಂಥ ವಿಚಾರವಾಗಿ ಅವೇನು ಮಾತನಾಡ್ತಕ್ಕಂಥದ್ದು ವ್ಯಕ್ತಪಡಿಸೋದಕ್ಕಂಥ ಸಾಧ್ಯವಿಲ್ಲ.